ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಚಿತ್ರಾವತಿ ಜಲಾಶಯಕ್ಕೆ ಎಸ್ ಎಂ ಕೃಷ್ಣ ಹೆಸರು ನೀಡಲು ತವರು ತಾಲೂಕಿನಲ್ಲೇ ಅಪಸ್ವರ. ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿ, ಚಿತ್ರಾವತಿ ಜಲಾಶಯಕ್ಕೆ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣ ಹೆಸರು ಇಡಲು ಹೇಳಿರುವ ಬೆನ್ನಲ್ಲೇ ತವರು ತಾಲೂಕಿನಲ್ಲೇ ಅಪಸ್ವರ ಎತ್ತಿ ವಿರೋಧ ವ್ಯಕ್ತವಾಗಿದೆ.
ಚಿತ್ರಾವತಿ ಬಗ್ಗೆ ಪ್ರಸ್ತಾಪ ಆಯಿತು. ಬಹುಶಃ ಸುಧಾಕರ್ ಅವರು ಮೆನ್ಷನ್ ಮಾಡಿದ್ರು ಅಂತ ಕಾಣುತ್ತೆ. ಎಸ್ ಎಂ ಕೃಷ್ಣ ಅವ್ರ ಹೆಸರು, ಸುಧಾಕರ್ ಎಸ್ ಎಂ ಕೃಷ್ಣ ಅವ್ರ ಹೆಸರು ಹೇಳಿದ್ರು. ಈಗಾಗಲೇ ಆ ವಿಚಾರದಲ್ಲೂ ಅಷ್ಟೇ ಸುಬ್ಬಾರೆಡ್ಡಿ ಅವರು ಹೇಳಿದ್ರು, ಎಸ್ ಎಂ ಕೃಷ್ಣ ಅವರ ಮುಖ್ಯಮಂತ್ರಿ ಅವಧಿಯಲ್ಲಿ ಅವರು ದೊಡ್ಡ ಮನಸ್ಸು ಮಾಡಿದ್ರಿಂದ ಇವತ್ತು ಈ ಒಂದು ಚಿತ್ರಾವತಿ ಎಷ್ಟೇ ಪಕ್ಕದ ನೆರೆಯ ರಾಜ್ಯದ ವಿರೋಧ ಇದ್ರೂ ಸಹ ನಮಗೆ ಅದು ಆಯ್ತು, ಅವರ ಹೆಸರಿಡಬೇಕು ಅಂತಕ್ಕಂಥದ್ದು ಅದು ಕೂಡ ಸರ್ಕಾರ ಅನುಮತಿ ಕೊಟ್ಟಿದೆ. ಅದು ಒಂದು ಪ್ರೋಸೆಸ್ ಇದೆ, ಅದು ಅಬ್ಜೆಕ್ಷನ್ ಕಾಲ್ ಮಾಡ್ಬೇಕು, ಇವೆಲ್ಲ ಆಗ್ಬೇಕು. ಆದ್ರೆ ತಾತ್ವಿಕವಾಗಿ ಅನುಮೋದನೆ ಕೊಟ್ಟಿದೆ. ಆದಷ್ಟು ಬೇಗ ಆ ಪ್ರಕ್ರಿಯೆಗಳೆಲ್ಲ ಪೂರ್ಣಗೊಳಿಸಿ ಚಿತ್ರಾವತಿಗೆ ಎಸ್ ಎಂ ಕೃಷ್ಣ ಅವರ ಹೆಸರಿಡ್ತಕ್ಕಂಥದ್ದು ಕೂಡ ಇವತ್ತಾಗಿದೆ.
ಇದಕ್ಕೆ ನಮ್ಮ ಉಸ್ತುವಾರಿ ಮಿನಿಸ್ಟರ್ಗಳಾದಂಥ ಎಂ ಸಿ ಸುಧಾಕರ್ ಅವರು ಏಕಾಏಕಿಯಾಗಿ ಒಂದು ಪತ್ರಿಕೆಯಲ್ಲಿ ಈ ಮುನ್ಸಿಪಲ್ ಆಫೀಸ್ಗೆ ಒಂದು ಲೆಟರ್ ಕಳಿಸಿದಾರಂತೆ. ಯಾವ ಉದ್ದೇಶಕ್ಕಾಗಿ ಇವರು ಈ ಒಂದು ಹೆಸರನ್ನು ಬದಲಾವಣೆ ಮಾಡ್ತಾ ಇರೋದು ಜನರಿಗೆ ಹೇಳಬೇಕು. ಈ ತಾಲೂಕಿನಲ್ಲಿ ಪ್ರತಿ ಹಳ್ಳಿಯಿಂದ ಬಂದು ಅರವತ್ತೈದು ದಿವಸಗಳ ಕಾಲ ಹೋರಾಟ ಮಾಡ್ತಕ್ಕಂಥ ಅವ್ರ ಮೇಲೆ ಆವತ್ತಿನ ಸೋತಿರ್ತಕ್ಕಂಥ ಸಂಪಂಗಿ ಶಿಷ್ಯರು ರೈತರ ಮೇಲೆ ನಮ್ಮ ಮೇಲೆಲ್ಲ ಕೇಸ್ಗಳು ಹಾಕಿದ್ರು. ಇಲ್ಲಿ ಚಿತ್ರಾವತಿ ಡ್ಯಾಮ್ಗೆ ನೀರು ಬರಲ್ಲ, ಇದು ಅವಶ್ಯಕತೆ ಇಲ್ಲ, ಸುಮ್ಮ ಸುಮ್ಮನೆ ಮಾಡ್ತಾ ಇದ್ದಾರೆ ಹೋರಾಟ ಅಂತ ಹೇಳಿ ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ಗಳು ಹಾಕಿ ನಾಲ್ಕೈದು ದಿವಸ ಜೈಲಲ್ಲಿದ್ದು ಬಂದಿರತಕ್ಕಂಥವ್ರು. ಕುಮಾರಸ್ವಾಮಿ ಉದ್ಘಾಟನೆ ಮಾಡಿದಾಗ ನಮಗೆಲ್ಲ ರಾಮಕೃಷ್ಣಪ್ಪಣ್ಣ ಇರ್ಬೋದು, ದಿವಂಗತ ನಮ್ಮ ಸಿ ಡಿ ಗಂಗ್ಲಪ್ಪ ಇರ್ಬೋದು, ಮತ್ತು ನಮ್ಮ ಇವರು ಸ್ನೇಹಿತರು ಶ್ರೀರಾಮಪ್ಪ ಮತ್ತು ಎನ್ ಎಸ್ ಚಲಪತಿ, ಐದು ಜನರ ಮೇಲೆ ಕೇಸ್ ಹಾಕಿ ಇವರು ನಮ್ಮನ್ನು ಜೈಲ್ಗಟ್ಟರು. ಹೋರಾಟ ನಿಲ್ಲಿಸಬೇಕು ಅಂತ ಇಲ್ಲಿನ ಲೋಕಲ್ ಪೊಲಿಟಿಕ್ಸ್ ಮಾಡಿರ್ತಕ್ಕಂಥ ಒಂದು ಕೆಲಸ ಅವತ್ತು. ಆದರೂ ಅದಕ್ಕೆ ಎದೆಗುಂದಲಿಲ್ಲ, ಹೋರಾಟ ಮಾಡಿದ್ದೀವಿ. ಆ ಹೋರಾಟದ ಫಲವಾಗಿ ಎಲ್ಲರ ಜನರ ಸಹ ಸಮಸ್ಯೆಗಳು ತಿಳ್ಕೊಂಡು ಎಲ್ಲ ಪ್ರತಿಯೊಂದು ಹಳ್ಳಿಯಿಂದ ಜನರು ಬಂದು ಒಂದೊಂದು ದಿವಸ ಸರದಿಯಂತೆ ಸಂ ಪ್ರತಿ ಸಂಘಟನೆಗಳು ಬಂದಿತ್ತು. ಸಾಮೂಹಿಕವಾಗಿ ಎಲ್ಲ ಸಂಘಟನೆಗಳು ಒಂದೊಂದು ದಿವಸ ಇಲ್ಲಿ ಬಯಲಾಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋರಾಟ ಮಾಡಿ ಹೋಗ್ತಾ ಇತ್ತು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯಿಂದ. ಅವತ್ತೊಂದು ಪತ್ರಿಕೆ ಹೇಳಿಕೆ ಒಬ್ಬರು ಕೊಟ್ಟು ನರಸಿಂಹಪ್ಪ ಅಂತೇಳಿ, ರಾತ್ರಿ ಹೊತ್ತು ಕೋರ್ಟು ತೆಗೆದುಬಿಟ್ಟು ಇಲ್ಲಿ ಯಾರೂ ಇಲ್ಲ ಹೋರಾಟ ಮಾಡೋರು, ಅವಶ್ಯಕತೆ ಇಲ್ಲ ಅಂತ ಕೂಡ ಪತ್ರಿಕೆ ಹೇಳಿಕೆ ಕೊಟ್ಟಿದ್ರು ಕೆಲವರೆಲ್ಲ. ಆದರೆ ಅದೆಲ್ಲ ಸುಳ್ಳು ಅಂತೇಳಿ ಹೇಳಿದ್ದಕ್ಕೆ ನಮ್ಮ ಮೇಲೆ ಒಂದು ಒಂದು ಸಿಗ ಇದಾಯಿತು, ಏನೋ ಕೇಸಾಯಿತು. ಆದರೆ ಅವತ್ತು ಶ್ರೀರಾಮ್ ರೆಡ್ಡಿ ಅವರು ಮನಸ್ಸು ಮಾಡಿದ್ರೆ ಪ್ರತಿಯೊಂದು ವಿಚಾರಕ್ಕೂ ಅವ್ರ ಹೆಸರು ಇಡ್ಬೋದಿತ್ತು. ಆ ವ್ಯಕ್ತಿತ್ವ ಅವ್ರದ್ದು ಇರಲಿಲ್ಲ. ನ್ಯಾಚುರಲ್ ಆಗಿ ಇವತ್ತು ಅಣ್ಣ ಅವ್ರು ಏನು ಹೇಳಿದ್ರು, ಕಾವೇರಿ ನದಿಗೆ ಕಾವೇರಿ ನದಿ, ಚಿತ್ರಾವತಿಗೆ ಚಿತ್ರಾವತಿ ನದಿ ಅಂತ ಅಂತ ನ್ಯಾಚುರಲ್ ಆಗಿ ಇಟ್ಟಿರ್ತಕ್ಕಂಥ ಹೆಸರು. ಆ ಹೆಸರನ್ನು ಇಟ್ಟಿರ್ತಕ್ಕಂಥದ್ದು ಮುಂದುವರಿಸಬೇಕು. ಯಾವುದೇ ಕಾರಣಕ್ಕೂ ಹೆಸರು ಬದಲಾವಣೆ ಆಗಬಾರ್ದು. ಬದಲಾವಣೆ ಆಯಿತು ಅಂದರೆ ಇಲ್ಲಿನ ಶಾಸಕರು ಇರಲ್ಲ, ಎಮ್ ಎಲ್ ಎನೂ ಇರಲ್ಲ, ಇಲ್ಲಿ ಮುನ್ಸಿಪಲ್ ಆಫೀಸು ಇರಲ್ಲ. ಹೋರಾಟ ತೀವ್ರಗೊಳಿಸ್ತೀವಿ, ಒಂದು ರಾಜಕೀಯ ಪಕ್ಷದ ವೇದಿಕೆ ಮಾಡ್ತೀವಿ, ಎಲ್ಲ ಸಂಘ ಸಂಸ್ಥೆಗಳನ್ನ ಸೇರಿಸಿ ಬೀದಿ ಬೀದಿಯಿಂದ ಮೆಸೇಜ್ ಕೊಟ್ಟು ತಮ್ಮ ಮುಖಾಂತರ ಕೂಡ ತಾವು ಕೊಡಬೇಕಾಗುತ್ತೆ. ಎಲ್ಲ ಪತ್ರಿಕೆಗಳಲ್ಲಿ ಮತ್ತು ಮೀಡಿಯಾ ಮುಖಾಂತರ ಚಿತ್ರಾವತಿ ಡ್ಯಾಮನ್ನು ಬದಲಾವಣೆ ಮಾಡ್ತಾ ಇದ್ರೆ ಇದ್ರ ನಿಮ್ಮ ಉದ್ದೇಶ ಏನು ಅಂತ ಕೇಳಬೇಕಾಗುತ್ತೆ. ಅದರಿಂದ ದಯವಿಟ್ಟು ಇದನ್ನು ಕೈ ಬಿಡಬೇಕು ಅಂತ ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.